ನಾನೀಗಾಗಲೇ ವೇದಿಕೆಯಲ್ಲಿ ಹೇಳಿದಾಗೆ ಇಡೀ ನಮ್ಮ ಭಾರತ ಏನಿದೆ ಬೇರೆ ಬೇರೆ ಧರ್ಮ ಜಾತಿ ಭಾಷೆಗಳಲ್ಲಿ ವಿಂಗಡಣೆ ಆಗಿದ್ರೂ ಸಹ ಕ್ರಿಕೆಟ್ ಅನ್ನೋ ಒಂದು ಪದ ಕ್ರಿಕೆಟ್ ಅನ್ನೋ ಒಂದು ಕ್ರೀಡೆ ಬರ್ತಿದ್ದಂಗೆ ಇಡೀ ಭಾರತ ಏನಿದೆ ಒಂದಾಗೋವಂಥದ್ದು ನಾವು ಸುಮಾರು ದಶಕಗಳಿಂದ ಇರೋವಂತಹ ವಿಷಯ ಅಂತಹ ಒಂದು ಕ್ರಿಕೆಟ್ನ ಇವತ್ತು ಬರೀ ಆಡ್ತಾ ಇರೋದಲ್ಲ ನಮ್ಮ ಹುಡುಗರು ಎಲ್ಲ ಕಡೆ ಇಡೀ ಪ್ರ ನಮ್ಮ ದೇಶದ ಗಲ್ಲಿ ಗಲ್ಲಿಗಳಲ್ಲಿ ಈ ಕ್ರಿಕೆಟ್ನ ಜೀವಿಸ್ತಾರೆ ದೇ ಆರ್ ಲಿವಿಂಗ್ ದಿಸ್ ಕ್ರಿಕೆಟ್ ಸೊ ಆ ಥರ ಇರೋದ್ರಿಂದ ಕ್ರಿಕೆಟು ನಮ್ಮ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ ಸೊ ಅಂಥ ಕ್ರಿಕೆಟ್ನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸಹೋದರ ಆರ್ ಎಚ್ ಎಲ್ ರಘು ಅದ್ದೂರಿಯಾಗಿ ರಾಜ್ಯ ಮಟ್ಟದಲ್ಲಿ ಮಾಡ್ತಿದ್ದಾರೆ ಅವ್ರ ಜೊತೆ ನಾವು ಸಣ್ಣ ಒಂದು ಸಹಾಯ ಮಾಡಿ ಜೊತೆ ನಿಂತಿದ್ದೀವಿ ಅಷ್ಟು ಬಿಟ್ಟರೆ ಇದೆಲ್ಲದಕ್ಕೂ ಏನು ನಾವು ನೋಡ್ತಾ ಇದ್ದೀವಿ ಇವತ್ತು ಇಂತಹ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ನಮ್ಮ ರಘು ಮಾತ್ರನೇ ಇದಕ್ಕೆಲ್ಲ ಸೂತ್ರಧಾರ ಅವನಿಗೆ ಮತ್ತು ಅವನ ತಂಡಕ್ಕೆ ಮತ್ತು ಈ ಲಾಡಕ್ಕೆ ಬಂದಿರುವಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮುಖಾಂತರ ಇದ್ದೀನಿ ಸರ್ ಕೀಡಿಗೆ ಮತ್ತು ಸರ್ ನೋಡಿ ಕ್ರೀಡೆ ತುಂಬ ಇಂಪಾರ್ಟೆಂಟು ಜೀವನದಲ್ಲಿ ಒಂದು ಹೆಲ್ತ್ ನೀವು ಕಾಪಾಡ್ಕೊಬೇಕು ಒಂದು ಸಮತೋಲನ ಇಟ್ಕೊಬೇಕು ಅಂತಂದರೆ ಚಿ ಚಿಕ್ಕ ಮಕ್ಕಳಿಂದ ಯುವಕರವರೆಗೂ ಈವನ್ ವಯಸ್ಸಾದ ಮೇಲೂ ಸಹ ಕ್ರೀಡೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಲ್ಲೋ ಹೋಗಿ ಎಕ್ಸಸೈಸ್ ಮಾಡೋದು ಏನೋ ಯೋಗ ಮಾಡೋದು ಏನೋ ಜಿಮ್ ಮಾಡೋದಕ್ಕಿಂತ ನೀವು ಆಟ ಆಡಿಬಿಟ್ರೆ ಅದು ಎಲ್ಲಿ ನಿಮಗೆ ಅಲ್ಲಿ ಜಿಮ್ಮಲ್ಲಿ ಮತ್ತು ಯೋಗದಲ್ಲೆಲ್ಲ ಏನು ಸಿಗುತ್ತೆ ಅದರಷ್ಟೇ ನಿಮಗೆ ರಿಸಲ್ಟು ಆರೋಗ್ಯವನ್ನು ಕಾಪಾಡ್ಕೊಳೋ ಅಂತಹ ಕೆಲಸ ಈ ಕ್ರೀಡೆಗಳಿಂದ ಆಗುತ್ತೆ ಅದು ಕ್ರಿಕೆಟ್ ಮಾತ್ರ ಆಗಬೇಕು ಅಂತಿಲ್ಲ ನಮ್ಮದು ರಾ ಗ್ರಾಮೀಣ ಕ್ರೀಡೆಗಳಾದ ಖೋ ಖೋ ಇರ್ಬೋದು ಕಬಡ್ಡಿ ಇರ್ಬೋದು ಅಥವಾ ಫು ಬೇರೆ ಕ್ರೀಡೆಗಳಾದ ಫುಟ್ಬಾಲು ಹಾಕಿ ಏನೇ ಆಡಿದ್ರು ಅವ್ರನ್ನ ಪ್ರೋತ್ಸಾಹ ಅಂತ ಮಾಡಿ ಮಾಡುವಂಥ ಕೆಲಸ ಸಮಾಜದಲ್ಲಿ ನಿಂತಿರೋ ನಮ್ಮಂಥವರೆಲ್ಲರೂ ಮಾಡಬೇಕು ಕ್ರೀಡೆ ಬರೀ ದೇಹಕ್ಕೆ ಮಾತ್ರ ಅಲ್ಲ ಮನಸ್ಸಿಗೂ ಸಹ ಒಂದು ಆರೋಗ್ಯವನ್ನು ಕೊಡುವಂತಹ ಕೆಲಸ ಮಾಡುತ್ತೆ ಸೊ ಅದಕ್ಕೋಸ್ಕರ ಕ್ರೀಡೆ ತುಂಬ ಇಂಪಾರ್ಟೆಂಟು ಆ ಕ್ರೀಡೆ ಯಾರ್ಯಾರು ಒಳ್ಳೆಯವರು ಆಡ್ತಿದ್ದಾರೆ ಬೇರೆ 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 ಒಂದು ಸಂದರ್ಭಗಳಲ್ಲಿ ನಾವು ನಮ್ಮ ಚಿಕ್ಕಬಳ್ಳಾಪುರದ ಯಾರು ಕ್ರೀಡಾ ಸಾಧಕರಿದ್ದಾರೆ ಅವ್ರ ಜೊತೆ ಎಲ್ಲ ನಿಂತ್ಕೊಳೋ ಅಂತಹ ಕೆಲಸವನ್ನು ನಾವು ಆವತ್ತಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಂದೆ ಸಹ ಮಾಡ್ತೀವಿ ಸರ್ ನೋಡಿ ಹಣ ಅನ್ನೋದು ಅದು ಒಂದು ನಂಬರ್ ಮಾತ್ರ ನೀವು ಕ್ರಿಕೆಟ್ನಲ್ಲಿ ಆಡಬೇಕು ಗೆಲ್ಲೋದು ಎರಡನೇ ವಿಷಯ ಆಡಬೇಕು ಎಂಜಾಯ್ ಮಾಡಬೇಕು ಗೇಮ್ನ ಮತ್ತು ನಂಬರ್ಸ್ ಅನ್ನೋದು ಒಂದು ಅಟ್ರಾಕ್ಷನ್ಗೆ ಮತ್ತು ದೂರ ದೂರದಿಂದ ಬರ್ತಾರೆ ಈಗ ಕೇರಳದಿಂದ ಕೂಡ ಬಂದಿರೋಂತಹ ತಂಡಗಳಿದೆ ಈಗ ಕೇರಳದೇ ಒಂದು ತಂಡ ಎರಡು ಲಕ್ಷ ರೂಪಾಯಿ ಏನೋ ಗೆಲ್ತು ಅಂತ ಇಟ್ಕೊಳ್ಳಿ ಪಾಪ ಅವ್ರಿಗೆ ಬಂದೋಗೋದಕ್ಕೇ ಸುಮಾರು ಖರ್ಚಾಗುತ್ತೆ ಇಲ್ಲಿ ಹಣ ದೊಡ್ಡ ವಿಷಯ ಆಗೋದಿಲ್ಲ ಮತ್ತು ಈ ಆ ಥರದ್ದು ಏನಾದರೂ ಹಣದ ಒಂದು ಗೆದ್ದಾಗ ಅದನ್ನು ಸದ್ವಿನಿಯೋಗ ಮಾಡಿ ಅದಕ್ಕೋಸ್ಕರ ಬೇರೆ ಅದರಿಂದ ಬೇರೆ ಇಡೋದು ಬೇಡ ಈ ಹಣ ಅನ್ನೋದು ಜಸ್ಟ್ ಒಂದು ನಾನು ಆವಾಗಲೇ ಹೇಳಿದಂಗೆ ನಂಬರ್ ಅಷ್ಟೇ ಅದು ನಿಮಗೆ ಒಂದು ಗೌರವಪೂರ್ವಕವಾಗಿ ಕೊಡ್ತಾ ಇರೋವಂತಹ ಒಂದು ಬಹುಮಾನ ಅದನ್ನು ಸದ್ವಿನಿಯೋಗ ಮಾಡಿ ಅಂತ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಎಷ್ಟು ತಂಡಗಳು ಪಾರ್ಟಿಸಿಪೇಟ್ ಸರ್ ಇದು ನನಗೆ ಗೊತ್ತಿರೋ ಹಾಗೆ ಇಪ್ಪತ್ನಾಲ್ಕು ತಂಡಗಳು ಈಗಾಗಲೇ ಮಾಡಿದ್ದಾರೆ ಡಿಸ್ಟಿಕ್ ಎಲ್ಲ ಸೇರಿ ಇಪ್ಪತ್ನಾಲ್ಕು ತಂಡಗಳು ಆಡ್ತಾ ಇದ್ದಾರೆ ಸರ್ ಈ ಥರ ಟೂರ್ನಮೆಂಟ್ ಮಾಡ್ತಿರೋದು ಮೊಟ್ಟ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೊ ನಂಗೆ ತುಂಬ ಆಗ್ತಿದೆ ಲಾಸ್ಟ್ ಟೈಮ್ ಮಾಡಿದಾಗ ಮಳೆಯಿಂದ ಎಲ್ಲ ಬಿದ್ದೋಗಿ ತುಂಬ ಅಳಗೋಗಿತ್ತು ಆಗ ನನಗೇನು ಹಿಂದೆ ಇಂಜರಿ ಇಲ್ಲ ಇವತ್ತಲ್ಲ ನಾಳೆ ಮಾಡೋಣ ಅಂತಬಿಟ್ಟು ಖುಷಿಯಲ್ಲೇ ಇದ್ದೆ ಈಗ ನನ್ನ ಖುಷಿ ಹೇಳೋಕ್ಕಾಗ್ತಿಲ್ಲ ಅಷ್ಟು ಖುಷಿ ಇದೆ ಇಷ್ಟು ಅದ್ದೂರವಾಗಿ ಈವೆಂಟ್ನ ಮಾಡಿಕೊಟ್ಟಿದ್ದಾರೆ ತುಂಬ ಆಗ್ತಿದೆ ಹೇಳೋಕ್ಕಾಗ್ತಿಲ್ಲ ಖುಷಿನ ಈಗ ಬೈಕ್ ಬಂದುಬಿಟ್ಟು ಬೌನಿ ಸುಜುಕಿ ಚಿಕ್ಕಬಳ್ಳಾಪುರ ಅವ್ರ ಕಡೆಯಿಂದ ನಮಗೆ ಸ್ಪಾನ್ಸರ್ ಆಗಿ ಸಿಗ್ತಿದೆ ಮತ್ತು ಎಸ್ ವಿ ಕಮ್ಯುನಿಕೇಷನ್ ಕಡೆಯಿಂದ ಟ್ವೆಂಟಿ ಇಪ್ಪತ್ನಾಲ್ಕು ಸಾವಿರ ವರ್ತ್ ಮೊಬೈಲ್ಸು ಎರಡು ಮ್ಯಾನ್ ಆಫ್ ದ ಮ್ಯಾಚ್ಗೆ ಮತ್ತು ಮ್ಯಾಮ್ ಬೆಸ್ಟ್ ಬೌಲರ್ಗೆ ಬೆಸ್ಟ್ ಬ್ಯಾಟ್ಸ್ಮನ್ಗೆ ಎರಡು ಮೊಬೈಲ್ ಕೊಡ್ತಾರೆ ಬೌನಿ ಸುಜುಕಿಯಿಂದ ಬೆಸ್ಟ್ ಮ್ಯಾನ್ ಆಫ್ ದ ಸಿರೀಸ್ಗೆ ಬೈಕ್ ಕೊಡ್ತಿದ್ದೇವೆ ಸೊ ಫಸ್ಟ್ ಪ್ರೈಸ್ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಸೆಕೆಂಡ್ ಪ್ರೈಸ್ ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಮೊದಲನೇ ಕೊಡ್ತಾ ಇದ್ದೀವಿ ಈ ಕ್ರಿಕೆ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಅವರ ಸಹಕಾರ ಯಾವ ರೀತಿ ಇದೆ ನಿಮಗೆ ತುಂಬ ದೊಡ್ಡ ಮದ್ದಲ್ಲಿದೆ ಸರ್ ಅದನ್ನ ಹೇಳೋಕ್ಕಾಗಲ್ಲ ಸಹಕಾರ ಅನ್ನೋದಕ್ಕಿಂತ ನಮ್ಮ ಅಣ್ಣ ಅವರು ಸೊ ನಮ್ಮ ಸೊ ಅವ್ರದ್ದೇ ಅವ್ರದ್ದೇ ಟೂರ್ನಮೆಂಟ್ ಮಾಡ್ತಿರೋದೆ ಅವ್ರದ್ದು ಸಹಕಾರ ಏನಿಲ್ಲ ತುಂಬ ದೊಡ್ಡ ಮತ್ತಲ್ಲಿದೆ ಸರ್ ಅವೆಲ್ಲ ಹೇಳೋಕ್ಕಾಗಲ್ಲ ತುಂಬ ದೊಡ್ಡ ಮೊದಲಲ್ಲಿದೆ ಅವ್ರ ಮುಖಾಂತರ ನಮಗೆ ಸಹಕಾರ